ಈ ವಿಡಿಯೋದಲ್ಲಿ ನಾನು ಗುಣವಾಚಕ ಹಾಗೂ ವಿಭಕ್ತಿ ಪ್ರತ್ಯಯಗಳಲ್ಲಿ ಬರುವಂತಹ ಕ್ವೆಶನ್ಸ್ ಏನಿದೆ ಅದಷ್ಟನ್ನು ಕೂಡ ಇಲ್ಲಿ ಕೊಡ್ತಿದ್ದೀನಿ. ಇಂಪಾರ್ಟೆಂಟ್ ಆಗಿರುತ್ತೆ, ಇದಿಷ್ಟರಲ್ಲೇ ನಿಮ್ಮ ಎಕ್ಸಾಮಿಗೆ ಬರುವಂಥದ್ದು, ಚೆನ್ನಾಗಿ ನೋಡ್ಕೊಳ್ಳಿ. ಅದು ವಿತ್ ಆನ್ಸರ್ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಗುಣವಾಚಕಗಳನ್ನ ನೋಡೋಣ. ಏನಿಲ್ಲ, ಒಂದು ಪದನ ಕೊಟ್ಬಿಟ್ಟು ಅದ್ರ ಯಾವ ಗುಣವನ್ನು ಸೂಚಿಸ್ತಿದೆ ಅಂತ ನಿಮ್ಮನ್ನ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಮಂಗಳಲಿಂಗ ಅಂತಂದರೆ ಯಾವ ಗುಣ, ಇಲ್ಲಿ ಏನು ಗುಣ ಆಗಿದೆ? ಮಂಗಳ ಅನ್ನೋದು ಲಿಂಗವನ್ನು ವರ್ಣಿಸ್ತಿರೋದಲ್ವ, ಹಾಗಾಗಿ ಮಂಗಳ ಅನ್ನೋದು ಇಲ್ಲಿ ಗುಣ ಆಗುತ್ತೆ. ಈ ರೀತಿ 40 ಕ್ವೆಶನ್ಸ್ ಇದೆ, ಅಷ್ಟಕ್ಕೂ ಕೂಡ ಇಲ್ಲಿ ಆನ್ಸರ್ನ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ವಕ್ತ್ರ ಪದ್ಮ ಅಂದರೆ ಇದರಲ್ಲಿ ಪದ್ಮ ಅನ್ನೋದು ಗುಣ ಆಗುತ್ತೆ. ಎರಡನೇದು ಪೊಲ್ಲವಾರ್ತೆ, ಇಲ್ಲಿ ಪೊಲ್ಲ. ಮೂರನೇದು ಮಂಗಳಲಿಂಗ, ಇದರಲ್ಲಿ ಮಂಗಳ ಅನ್ನೋದು ಗುಣ ಆಗುತ್ತೆ. ನಾಲ್ಕನೇದು ಲಘು ವರ್ತನ, ಇದರಲ್ಲಿ ಲಘು. ಐದನೇದು ಘೋರ ಪಾತಕಿ, ಇದರಲ್ಲಿ ಘೋರ. ಆರನೇದು ಘೋರತರ ವಿಷ, ಇದರಲ್ಲಿ ಘೋರ. ಏಳನೇದು ಕುಜನರು, ಇದಕ್ಕೆ ಕುಜ. ಎಂಟನೇದು ಕಲಿಭೀಮ, ಇದಕ್ಕೆ ಕಲಿ. ಒಂಬತ್ತನೇದು ಅಪ್ರತಿಮಲ್ಲ, ಇದರಲ್ಲಿ ಅಪ್ರತಿಮ. ಹತ್ತನೇದು ನಸುಮಿಸುಕು, ಇದರಲ್ಲಿ ನಸು. ಹನ್ನೊಂದನೇದು ಮರಿಗೂಗೆ ಮರಿ. ಹನ್ನೆರಡನೇದು ಕಡು ಪಾಪ ಕಡು. ಹದಿಮೂರನೇದು ಹೆಮ್ಮರ, ಇದಕ್ಕೆ ಹಿರಿದು. ಹದಿನಾಲ್ಕನೇದು ದುರ್ಗಂಧ, ಇದಕ್ಕೆ ದುರ್. ಹದಿನೈದನೇದು ಬಿನ್ನಾಣದ ಮಾತು ಬಿನ್ನಾಣ. ದುರ್ಜನ ದುರ್. ಬಂಗಾರದ ಬಳೆ ಬಂಗಾರ. ಸುಣ್ಣದ ಹರಳು ಸುಣ್ಣ. ಹಡೆದವ್ವ ಹಡೆ. ರಸಬಳ್ಳಿ ರಸ. ಎಳನಗೆಯ ಎಳ. ಹುಸಿನಿದ್ದೆ ಹುಸಿ. ತುಂಬಿಬಾಳು ತುಂಬಿ. ಅವಸರದ ಹೆಜ್ಜೆ ಅವಸರದ. ಮಣಾಯಾಸ ಮಣ. ಮಂಕಾದ ಮಡದಿ ಮಂಕು. ಕೊರೆವ ಕೂಳು ಕೊರೆವ. ಹಾಸುಗಂಬಿ ಹಾಸು. ಬಲಿಷ್ಠ ಕೈಗಳು ಬಲಿಷ್ಠ. ಕಣ್ಬೆಳಕು ಕಣ್. ಗಟ್ಟಿಪಾದ ಗಟ್ಟಿ. ಉರಿವ ಬತ್ತಿ ಉರಿ. ಬೆಳಕಿನ ಬಿತ್ತ ಬೆಳಕಿನ. ಎಡಗಣ್ಣು ಎಡ. ಹಿತವಚನ ಹಿತ. ದೊಡ್ಡ ಗಂಟಲು ದೊಡ್ಡ. ಮುಗ್ಧಜೀವಿ ಮುಗ್ಧ. ಮಿಂಚಿನಂತಹ ವ್ಯಕ್ತಿ ಮಿಂಚಿನಂತಹ. ಹಸಿರು ಕಂಬಳಿ ಹಸಿರು. ಸಣ್ಣ ಕುರುಡು ಸಣ್ಣ. ಹಾಡು ಹಕ್ಕಿ ಹಾಡು. ಶುದ್ಧ ನೀರು ಶುದ್ಧ. ಕೆಳಹೊಟ್ಟೆ ಕೆಳ. ಸಣ್ಣ ಮಕ್ಕಳ ಸಣ್ಣ. ಮಲತಾಯಿ ಮಲ. ದುರ್ದೈವ ದುರ್. ಶ್ರೇಷ್ಠ ವಿಜ್ಞಾನಿ ಶ್ರೇಷ್ಠ. ಉಜ್ವಲ ಭವಿಷ್ಯ ಉಜ್ವಲ. ಅಪಸ್ವರ ಅಪ. ಪರದೇಶಿ ಪರ. ಬೆಳ್ಳಿ ಲೋಟ ಬೆಳ್ಳಿ. ಮರಿ ಮೀನು ಮರಿ. ಕೆನೆ ಹಾಲು ಕೆನೆ. ಸಮವಸ್ತ್ರ ಸಮ. ಒಳನೋಟ ಒಳ.
ಕಿರುಹಾದಿ ಕಿರು, ದಯಾಮೃತ್ಯು ದಯಾ, ದೂರದೃಷ್ಟಿ ದೂರ. ಇದಿಷ್ಟು ಗುಣವಾಚಕಗಳಾಗಿತ್ತು. ಇನ್ನು ವಿಭಕ್ತಿ ಪ್ರತ್ಯಯಗಳನ್ನ ನೋಡೋಣ. ವಿಭಕ್ತಿ ಪ್ರತ್ಯಯಗಳಿಗೆ ಈ ಒಂದು ನೀವು ಟೇಬಲ್ನ ಚೆನ್ನಾಗಿ ನೋಡ್ಕೊಂಡು ಬಂದರೆ ಸಾಕು, ನೀವು ಯಾವ ಕ್ವಶನ್ ಕೊಟ್ಟರು ನೀವೇ ಆನ್ಸರ್ ಮಾಡ್ತೀರಾ. ಈ ಟೇಬಲ್ನ ನೀವು ಚೆನ್ನಾಗಿ ನೋಡ್ಕೋಬೇಕಷ್ಟೇ. ಪ್ರಥಮ ಅಂದರೆ ಊ, ದ್ವಿತೀಯ ಅನ್ನು, ತೃತೀಯ ಇಂದ, ಈ ಥರ ನೀವು ಬಾಯಟ್ ಹೊಡ್ಕೊಂಡೇ ಬನ್ನಿ, ಪರವಾಗಿಲ್ಲ. ಏನಿಲ್ಲ, ಯಾವ ವರ್ಡ್ ಕೊಟ್ಟಿರ್ತಾರೆ, ಫಾರ್ ಎಕ್ಸಾಂಪಲ್ ಈಗ ರಾಮನು ಅಂತ ಕೊಟ್ಟಿದ್ದಾರೆ. ರಾಮನು ಅಂದರೆ ಊ ಲಾಸ್ಟಲ್ಲಿ ಏನು ಬರ್ತಿದೆ? ಊ ಬರ್ತಿದೆ, ಅಂದರೆ ಅದು ಪ್ರಥಮ ಆಗುತ್ತೆ. ಇದೇ ರೀತಿ ಹೊಸಗನ್ನಡ ಅಷ್ಟೇ ಅಲ್ಲ, ಹಳೆಗನ್ನಡನೂ ನಿಮಗೆ ಕೊಟ್ಟಿದ್ದಾರೆ. ಇವಾಗ ರಾಮನಂ ಅಂತ ಕೊಟ್ಟರೆ ಏನು ಬರ್ತಿದೆ? ಅಮ್. ಅಮ್ ಅನ್ನೋದು ಯಾವುದು? ದ್ವಿತೀಯ ಆಗುತ್ತೆ. ಈ ರೀತಿ ನೀವು ನೋಡಿ ಬರಿಬೇಕಾಗುತ್ತೆ. ಲಾಸ್ಟಲ್ಲಿ ಏನು ಪ್ರೊನೌನ್ಸ್ ಆಗುತ್ತೆ, ಯಾವ ರೀತಿ ಬಂದಿದೆ, ಎಂಡ್ ಆಗಿದೆ ಅನ್ನೋದನ್ನು ನೀವು ನೋಡ್ಕೊಬೇಕಾಗತ್ತೆ. ಏನಿಲ್ಲ, ಇವಾಗ ಡೈರೆಕ್ಟ್ ನಾನು ನಿಮಗೆ ಯಾವ್ದು ಇಂಪಾರ್ಟೆಂಟ್ ಕ್ವೆಶನ್ಸ್ ಇದಾವೋ ಅದನ್ನೇ ಡೈರೆಕ್ಟ್ ನಾನು ಹೇಳ್ತಾ ಹೋಗ್ತೀನಿ. ಒಂದು ಸ್ಟಾರ್ಟಿಂಗಲ್ಲಿ ಒಂದು ಎರಡು ಎಕ್ಸ್ಪ್ಲೈನ್ ಮಾಡ್ತೀನಿ, ಅವಾಗ ನಿಮಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಮೊದಲಿಗೆ ಕದಡಿದ ಅಂತ ಇದೆ. ಕದಡಿದ, ದ ಅಂದರೆ ಲಾಸ್ಟಲ್ಲಿ ಏನು ಉಚ್ಚಾರಣೆ ಆಗ್ತಿದೆ? ಆ ಅನ್ನೋದು ಬರ್ತಿದೆ. ಹಾಗಂದ್ರೆ ಅದು ಯಾವುದು? ಷಷ್ಠಿ ಆಗತ್ತೆ. ಅದೇ ರೀತಿ ಎರಡನೇದು ನೋಡಿ, ಸಲಿಲಮ್ಮಲ್ಲಿ ಅಮ್ ಅಂತ ಬರ್ತಾ ಇದೆ, ಅಂದರೆ ಇದು ಹಳೆಗನ್ನಡದ ಅಮ್ ಆಗಿದೆ, ಹಾಗಾಗಿ ಇದು ದ್ವಿತೀಯ ಆಗತ್ತೆ. ಇನ್ನು ದುರದೊಳ್, ದುರದೊಳ್ ಕೂಡ ಹಳೆಗನ್ನಡದೇನೆ, ಒಳ್ಳಂತ ಬರ್ತಿದೆ, ಹೊಳ್ಳಂತ ಅಂದ್ರೆ ಸಪ್ತಮಿ. ಇನ್ನು ನಾಲ್ಕನೇದು ಇವರಂ, ಇದರಲ್ಲೂ ಕೂಡ ಅಮ್ ಅಂತ ಬರ್ತಾ ಇದೆ, ಹಾಗಾಗಿ ಇದು ದ್ವಿತೀಯ. ನೆಕ್ಸ್ಟ್ ಐದನೇದು ರಾಮನಿಂ, ಇದು ಕೂಡ ಹಳೆಗನ್ನಡ ಪದ ಆಗಿದೆ, ಇಮ್ ಅಂತ ಅಂದ್ರೆ ಅದು ತೃತೀಯ. ಈ ರೀತಿ ನೀವು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಜಸ್ಟ್ ಟೇಬಲ್ನ ನೋಡ್ಕೊಳ್ಳಿ, ಹೊಸಗನ್ನಡಕ್ಕೆ ಯಾವ ರೀತಿ, ಹಳೆಗನ್ನಡಕ್ಕೆ ಯಾವ ರೀತಿ ಬಂದರೆ ಯಾವುದನ್ನು ಹಾಕಬೇಕು, ಇಷ್ಟನ್ನ ನೋಡ್ತಾ ಇದ್ರೆ ನಿಮ್ಗೆ ಆರಾಮಾಗಿ ಬರುತ್ತೆ. ಈಗ ನೆಕ್ಸ್ಟನ್ನೆಲ್ಲ ನಾನು ಎಂಡಿಂಗ್ ಪ್ರೊನೌನ್ಸಿಯೇಷನ್ನ ಸ್ವಲ್ಪ ಹೈಲೈಟ್ ಮಾಡ್ತೀನಿ, ಅವಾಗ ನಿಮಗೆ ಅರ್ಥ ಆಗ್ತಾ ಬರುತ್ತೆ. ನೆಕ್ಸ್ಟು ಆರನೇದು ಅಂಧಕನು ಪ್ರಥಮ, ಗುರುವಿಗೆ ಚತುರ್ಥಿ, ಯಮಸುತಂಗೆ ಚತುರ್ಥಿ, ಕಲಿಭೀಮನೆ ಸಂಬೋಧನ, ವಲ್ಲಭನ ಷಷ್ಠಿ, ಸಮತೆಯನ್ನು ದ್ವಿತೀಯ, ಧರ್ಮಜನಿಗೆ ಚತುರ್ಥಿ, ಬಲ್ಲವರಿಂದ ತೃತೀಯ, ಮಂತ್ರಿಯಾಗೂ ಪ್ರಥಮ, ಪೈರಿಗೆ ಚತುರ್ಥಿ, ದರೆಯೊಳ್ ಸಪ್ತಮಿ, ಪುರಂದರ ವಿಠಲನ ಷಷ್ಠಿ, ಕಟ್ಟಿಗೆಯ ಷಷ್ಠಿ, ಹರೆಯಕ್ಕೆ ಚತುರ್ಥಿ, ಬಸ್ ಸ್ಟಾಪಿನಲ್ಲಿ ಸಪ್ತಮಿ, ಮನೆಗೆ ಚತುರ್ಥಿ, ಅವನಿಗೆ ಚತುರ್ಥಿ, ಮುದುಕಿಗೆ ಚತುರ್ಥಿ, ಮೊಮ್ಮಗಳನ್ನು ದ್ವಿತೀಯ, ಲಾವರಸದಲ್ಲಿ ಸಪ್ತಮಿ, ಬಸಲಿಂಗನಿಗೆ ಚತುರ್ಥಿ, ಕಣ್ಣಿನ ದೆಸೆಯಿಂದ ಪಂಚಮಿ, ವಿಶ್ವಾಸದಿಂದ ತೃತೀಯ, ಚಂದ್ರಪ್ಪನನ್ನು ದ್ವಿತೀಯ, ತಿಮ್ಮಪ್ಪನವರಲ್ಲಿ ಸಪ್ತಮಿ, ಅಭಿವೃದ್ಧಿಯ ದೆಸೆಯಿಂದ ಪಂಚಮಿ, ಮುಖದಲ್ಲಿ ಸಪ್ತಮಿ, ಗುಡಿಸಿಲಿನಿಂದ ತೃತೀಯ, ಮಾರ್ಷ್ನನ್ನು ದ್ವಿತೀಯ, ಗಂಡಸರಲ್ಲಿ ಸಪ್ತಮಿ, ಅದೃಷ್ಟದಿಂದ ತೃತೀಯ, ಕುದುಪನನ್ನು ದ್ವಿತೀಯ, ದಣಿಗಳಿಂದ ತೃತೀಯ, ಪಿರಿಯವು ಪ್ರಥಮ, ಗದ್ಯದೊಳ್ ಸಪ್ತಮಿ, ತಂದೆಯ ದೆಸೆಯಿಂದ ಪಂಚಮಿ, ರಾವಣನೇ ಸಂಬೋಧನ, ಅವಳಿಗೆ ಚತುರ್ಥಿ. ಸೊ ಯಾವ ರೀತಿ ನೀವು ಫೈಂಡ್ ಔಟ್ ಮಾಡೋದು ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಲಾಸ್ಟಲ್ಲಿ ಯಾವ ರೀತಿ ಪ್ರೊನೌನ್ಸಿಯೇಷನ್ ಬರುತ್ತೆ, ಯಾವ ಒಂದು ಅಕ್ಷರ ಇದೆ ಅಂತ ನೋಡಿಕೊಂಡು ವಿಭಕ್ತಿ ಪ್ರತ್ಯಯನ ನೀವು ಸೂಚಿಸ್ಬೋದು.